ಏನು ನಗರಸಭೆಯ ಕಳೆದ ಒಂದು ವಾರದಿಂದ ಏನು ಎಂ ಜಿ ರಸ್ತೆಯಲ್ಲಿ ವಾಹನ ಸುಂಕವನ್ನು ವಿಧಿಸ್ತಾರೆ ಅಂತೇಳಿ ಟೆಂಡರನ್ನು ನಾವು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದು. ಕಳೆದ ಎರಡು ಮೂರು ದಿನಗಳಿಂದ ಸಾರ್ವಜನಿಕರು, ವರ್ತಕರ ಸಂಘ, ಇನ್ನು ಬೇರೆ ಬೇರೆ ಸಂಘಟನೆಗಳು ಅದನ್ನು ವಾಹನ ಇದು ವಾಹನ ಸುಂಕವನ್ನು ರದ್ದುಪಡಿಸಬೇಕು ಅಂತೇಳಿ ಏನು ಮನವಿಯನ್ನು ಮಾಡಿದ್ದು ಮತ್ತು ಸಾರ್ವಜನಿಕರು ಸಹ ಅದರ ಒತ್ತಡವನ್ನು ಹಾಕ್ತಾಯಿದ್ರು. ಹಾಗಾಗಿ ತಾತ್ಕಾಲಿಕವಾಗಿ ಅದನ್ನು ನಾವು ಇವತ್ತಿನಿಂದ ಮುಂದೂಡಿದ್ವಿ. ಮುಂದೆ ಅದನ್ನು ನಿರ್ಣಯ ಮಾಡಿ ಅದನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಅದನ್ನು ಆಮೇಲೆ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ನಗರಸಭೆ ಮಾಡುತ್ತೆ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅದಕ್ಕೆ ಬ್ರೇಕನ್ನು ಹಾಕಲಾಗಿದೆ.
ಈಗ ಉದ್ದೇಶ ಏನು ಪಾರ್ಕಿಂಗ್ ಸುಂಕ ಮಾಡಲಿಕ್ಕೆ ಅಂತ?
ಪಾರ್ಕಿಂಗ್ ಉದ್ದೇಶ ಒಂದು, ಎಂ ಜಿ ರಸ್ತೆಯಲ್ಲಿ ಏನು ವೆಹಿಕಲ್ಗಳನ್ನು ವೆಹಿಕಲ್ಗಳನ್ನು ಸರಿಯಾದ ರೀತಿಯಲ್ಲಿ ನಿಲ್ಲಿಸ್ತಾ ಇರಲಿಲ್ಲ. ಮತ್ತು ರಾತ್ರಿ ಸಮಯದಲ್ಲಿ ಸುಮಾರು ಮುನ್ನೂರು ಮುನ್ನೂರ ಇಪ್ಪತ್ತೈದು ವೆಹಿಕಲ್ಗಳ ಪಾರ್ಕಿಂಗ್ ವ್ಯವಸ್ಥೆ ಹೆಂಗೆ ಬೇಕು ಹಂಗೆ ಅಡ್ಡಾದಿಡ್ಡಿ ನಿಲ್ಲಿಸೋಗುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಹಾಗಾಗಿ ಅಂಥವೆಲ್ಲ ಬ್ರೇಕ್ ಹಾಕಬೇಕು ಅನ್ನೋ ಹಿನ್ನೆಲೆಯಲ್ಲಿ ಪಾರ್ಕಿಂಗ್ ಸುಂಕವನ್ನು ವಿಧಿಸಬೇಕು ಅಂತೇಳಿ ನಾವು ನಿರ್ಣಯ ಮಾಡಿ ಹಿಂದೆ ಹಿಂದೆಯೇ ನಿರ್ಣಯ ಆಯಿತು. ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೋಯ್ತು. ಮತ್ತು ಅದಕ್ಕೆ ವಿರುದ್ಧವಾದಂಥ ಒಂದಿಷ್ಟು ಸಾರ್ವಜನಿಕರು, ವರ್ತಕರ ಸಂಘ ಎಲ್ಲ ಬಂದಿತ್ತು. ಹಾಗಾಗಿ ತಾತ್ಕಾಲಿಕವಾಗಿ ಅದನ್ನು ಮುಂದೂಡ ಮುಂದೂಡಿ ಮುಂದೂಡಿದ್ದೀವಿ.
ಅಂದರೆ ಮತ್ತೆ ನಿಮ್ಮದು ಪ್ಲ್ಯಾನ್ ಇದೆ ಮುಂದೆ ಮಾಡಲಿಕ್ಕೆ?
ಮುಂದೆ ಸಾಧಕ ಬಾಧಕಗಳನ್ನು ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಯಾವ ರೀತಿ ಮಾಡಬೇಕು, ಅದಕ್ಕೆ ಮಾರ್ಕಿಂಗ್ ಎಲ್ಲ ಹಾಕಿ ಮಾರ್ಕ್ ಮಾರ್ಕ್ ಹಾಕಿ ಎಷ್ಟು ಗಾಡಿ ನಿಲ್ತವೆ ಏನೋ ಅದ್ರ ಮೇಲೆ ಟೆಂಡರ್ ಕರೆಯುವಂಥ ಪ್ರಕ್ರಿಯೆಯನ್ನು ನಾವು ಮಾಡ್ತೀವಿ.
ಈಗ ಎಷ್ಟು ಚಾರ್ಜ್ ಮಾಡಬೇಕು ಅಂತೇಳಿ ನಿಮ್ಮ ಆಲೋಚನೆ ಮೇಡಮ್?
ನಮ್ಮ ಆಲೋಚನೆ ಇಲ್ಲಿದೆ ಏನು, ಬೆಳಗ್ಗೆ ಎಂಟರಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಹದಿಮೂರು ಗಂಟೆಗೆ ಹತ್ತು ಅಂದರೆ ಗಂಟೆಗೆ ಹತ್ತು ಹತ್ತು ರೂಪಾಯಿ ಹಂಗೆ, ನಂತರ ಗ ಒಂದು ಗಂಟೆನ ಒಂದು ಗಂಟೆ ಆದ ನಂತರ ಐದು ರೂಪಾಯಿಯನ್ನು ವಿಧಿಸಿದ್ದೀವಿ.
ಹ್ಞೂ
ಪ್ರತಿ ಇಪ್ಪತ್ತ್ನಾಲ್ಕು ಗಂಟೆಗೆ ನಲ್ವತ್ತು ರೂಪಾಯಿನ ವಿಧಿಸಿದ್ದೀವಿ.
ಹ್ಞೂ
ಅದೇ ರೀತಿ ಪೂರ್ತಿ ಇಡೀ ಒಂದು ತಿಂಗಳು ಮಾಸಿಕ ನಿಲ್ ನಿಲ್ಲಿಸಿದ್ರೆ twenty four into twenty four into ಸೆವೆನಲ್ಲಿ ಒಂದು ಸಾವಿರದ ಐನೂರು ರೂಪಾಯಿಗಳನ್ನು ನಿಗದಿಯನ್ನು ಮಾಡಿತ್ತು. ಮತ್ತು ಅದನ್ನು ಮುಂದೆ ಚರ್ಚೆ ಮಾಡಿ ಮುಂದುವರಿಸುವಂಥ ಕೆಲಸವನ್ನು ಮಾಡ್ತೀವಿ. ತಾತ್ಕಾಲಿಕವಾಗಿ ಅದನ್ನು ಬ್ರೇಕ್ ಮಾ ಹಾಕಿದ್ವಿ.
ಓಕೆ.
ಈಗ ಮತ್ತೊಮ್ಮೆ ಮಾಡಿದ್ವಿ, ಪ್ರಯತ್ನವನ್ನು ಹಾಕಿದ್ವಿ. ಪ್ರಯತ್ನ ಹಾಕಿ ಮತ್ತು ನಗರಸಭೆಗೆ ಆದಾಯ ಬರುವ ಹಿನ್ನೆಲೆಯಲ್ಲಿ ಅದನ್ನು ಮಾಡಿದ್ವಿ. ನಮಗೆ ಕನಿಷ್ಠ ವರ್ಷಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಬರುವ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ವಿ. ಅದು ಬೇರೆ ಬೇರೆ ಉಪಯೋಗಕ್ಕೆ, ಅಭಿವೃದ್ಧಿ ಕಾರ್ಯಕ್ಕೆ, ಉಪ ರಸ್ತೆ ರಿಪೇರಿಗೆ ಇಟ್ಕೊಂಡಿದ್ದು. ಹಾಗಾಗಿ ಅದನ್ನು ಮತ್ತೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಹೊರಟಿದ್ದು. ಈಗ ಸದ್ಯಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಹಾಗಾಗಿ ಇದನ್ನು ಸದ್ಯಕ್ಕೆ ಮುಂದೂಡಿದ್ವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.